ಯಾವುದೋ ಒಂದು ಕ್ರಿಮಿ ಕೀಟ ಅದು ಪ್ರಾಣ ಬಿಟ್ಟ ತಕ್ಷಣ ವಾಯು ರೂಪದಲ್ಲಿ ಇನ್ನೊಂದು ಶರೀರವನ್ನು ಪ್ರವೇಶ ಮಾಡಿಬಿಡುತ್ತೆ ಅಷ್ಟೇ. ಎಷ್ಟೋ ಎಷ್ಟೋ 84 ಲಕ್ಷ ಜೀವರಾಶಿಗಳಲ್ಲಿ ಶ್ರೇಷ್ಠವಾದ ಜನ್ಮ ಅಂದರೆ ಮನುಷ್ಯ ಜನ್ಮ.
ಹ್ಮ್ ಹ್ಮ್
ಆತ ನಿಜವಾಗಲೂ ಪುಣ್ಯವಂತನಾಗಿದ್ದರೆ ಆ ಪುಣ್ಯ ಕ್ಷಯ ಆಗೋವರೆಗೂ ಸ್ವರ್ಗಲೋಕಗಳಲ್ಲಿ ಇದ್ದು, ಆ ಪುಣ್ಯ ಕ್ಷೀಣವಾದ ಮೇಲೆ ಪುನಃ ಮರ್ತ್ಯಲೋಕಕ್ಕೆ ಭೂಲೋಕಕ್ಕೆ ಬರಲೇಬೇಕು, ಇನ್ನೊಂದು ಜನ್ಮವನ್ನು ಪಡೀಲೇಬೇಕು.
ಹ್ಮ್
ಪುಣ್ಯವನ್ನು ಮಾಡಿದರೆ ಭಾಗ್ಯವಂತರ ಮನೆಯಲ್ಲಿ ಜನಿಸುತ್ತಾನೆ, ಯಶೋವಂತರ ಮನೆಯಲ್ಲಿ ಜನಿಸುತ್ತಾನೆ.
ಹ್ಮ್. ಸತ್ತ ತಕ್ಷಣ ದೇಹದಿಂದ ಆತ್ಮ ಹೊರ ಬಂದ್ಮೇಲೆ ಇವಾಗ 13 ದಿವಸ ಒಂದು ಏನ್ ಕಾರ್ಯ ಮಾಡ್ತೀವಲ್ಲ, ಅದರಿಂದ ಏನ್ ಪ್ರಯೋಜನ ಆತ್ಮಕ್ಕೆ? ಯಾಕಂದ್ರೆ ಇವಾಗ ಯಾತನಾ ಶರೀರ ಪಡೆಯುತ್ತೆ ಅಂತ ಹೇಳಿದ್ರೆ ಆ ಹೊರ ಬಂದಿದ್ದ ತಕ್ಷಣವೇ ಯಾತನಾ ಶರೀರ ಅದಕ್ಕೆ ಸಿಗುತ್ತಾ, ಇಲ್ಲ ಅದಕ್ಕೆ ಒಂದು ಪ್ರೊಸೀಜರ್ ಏನಾದ್ರೂ ಇದೆಯಾ? ಅದ್ರ ಬಗ್ಗೆ ತಿಳಿಸ್ಕೊಡಿ.
ಯಾತನಾ ಶರೀರ ಅನ್ನೋದು 10 ದಿವಸಗಳ ನಂತರ ಪ್ರತಿನಿತ್ಯ ಮಾಡುವಂತಹ ಪಿಂಡ ಪ್ರದಾನಾದಿಗಳಿಂದ ಅಂಗುಷ್ಟ ಮಾತ್ರ ಪುರುಷೋಂಗುಷ್ಟಂಚ ಸಮಾಶ್ರಿತಃ, ಕೇವಲ ಅಂಗುಷ್ಟ ಪ್ರಮಾಣದಷ್ಟು ಶರೀರವನ್ನು ಪಡೆಯುತ್ತೆ
10 ದಿವಸ ಮಾಡುವಂತಹ ಒಂದು ಕಾರ್ಯದಿಂದ
ಮಾಡುವಂತಹ ತಿಲೋದಕ ಪಿಂಡ ಪ್ರದಾನಾದಿಗಳಿಂದ ಅಂತ ಹೇಳ್ತಾರೆ. ಮೊದಲನೇ ದಿವಸದಲ್ಲ ಆವಾಗಲೇ ಹೇಳಿದಾಗೆ ಇದಾದಮೇಲೆ ಅವತ್ತಿಂದಾನೇ ನಿತ್ಯವಿಧಿ ಅಂತ ಮಾಡಿ ಅಂತ ಹೇಳಿದ್ದಾರೆ. ಈಗಿನ ಒಂದು ಸಂದರ್ಭದಲ್ಲಿ ಪ್ರತಿನಿತ್ಯ ನಿತ್ಯವಿಧಿ ಮಾಡೋದು ಸ್ವಲ್ಪ ಕಷ್ಟಕರವಾಗಿದೆ. ಅಥವಾ ಸಾಯಂಕಾಲ ಆಗಿರಬಹುದು, ಅವತ್ತು ಮಾಡೋಕ್ಕಾಗದೇ ಇರಬಹುದು, ಅಥವಾ ಸೂರ್ಯಾಸ್ತವಾಗಿರಬಹುದು, ಅಥವಾ ಕರ್ತೃವಿಗೆ ಕೆಲವೊಂದು ವ್ಯವಸ್ಥೆಗಳು ಬೇಕಾಗತ್ತೆ. ಅದಕ್ಕೆ ಆ ವ್ಯವಸ್ಥೆಗಳ ಕೊರತೆಯಿಂದ ಅಥವಾ ಕೆಲವೊಂದು ವ್ಯಕ್ತಿಗಳ ಶ್ರದ್ಧೆ ಮೇಲೂ ಸಹ ಅದು ಅವಲಂಬಿಸಿರುತ್ತೆ. ನಾನು ಅವತ್ತಿಂದ ಅವತ್ತು ಮಾಡ್ತೀನಿ, ಇಲ್ಲ ನಾವು 5ನೇ ದಿವಸದಿಂದ ಪ್ರಾರಂಭ ಮಾಡ್ತೀವಿ, 7ನೇ ದಿವಸದಿಂದ ಪ್ರಾರಂಭ ಮಾಡ್ತೀವಿ, 9ನೇ ದಿವಸದಿಂದ ಪ್ರಾರಂಭ ಮಾಡ್ತೀವಿ ಅಂತ ಹೇಳೋರು ಇದ್ದಾರೆ.
ಮೊದಲೇ ದಿವಸದಿಂದಾನೇ ಮಾಡಬೇಕು.
ಒಂದೊಂದು ದಿವಸಕ್ಕೆ ಒಂದೊಂದು ತಿಲೋದಕ ಪಿಂಡ ಪ್ರದಾನದಿಂದ ಒಂದೊಂದು ಶರೀರದ ಅಂಗಗಳು ಸೃಷ್ಟಿಯಾಗಿ 10 ದಿವಸಗಳಿಗೆ ಮಾಡುವಂತಹ ತಿಲೋದಕ ಪಿಂಡ ಪ್ರದಾನಾದಿಗಳಿಂದ ಪೂರ್ಣ ಪ್ರಮಾಣದ ಒಂದು ಶರೀರ ಪ್ರಾಪ್ತಿಯಾಗುತ್ತೆ. ಅದಕ್ಕೆ ಯಾತನಾ ಶರೀರ.
ಅಂದ್ರೆ 10 ದಿವಸ ಮಾಡಿದ್ಮೇಲೆ.
ಒಂದೊಂದು ಅಂಗಗಳು ಶರೀರ ಹೇಗೆ ಈಗ ಗರ್ಭದಲ್ಲಿ 9 ತಿಂಗಳು ಕಳೆದ ಮೇಲೆ ಆ ಶಿಶು ಒಂದು ಪೂರ್ಣವಾದ ಒಂದು ಶರೀರವನ್ನು ಪಡೆದು ಅದು ರೂಪುಗೊಳ್ಳುತ್ತೋ, ಅದೇ ರೀತಿ ಈ ಯಾತನಾ ಶರೀರ ಅನ್ನೋದು ಅದೇ ರೀತಿ ಸೃಷ್ಟಿಯಾಗುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಪ್ರತಿನಿತ್ಯ ತಿಲೋದಕ ಪಿಂಡ ಪ್ರದಾನಗಳನ್ನು ಮಾಡಲೇಬೇಕು.
ಹ್ಮ್
ಕಾರಣಾಂತರಗಳಿಂದ ಕೆಲವೊಂದು ಸಂದರ್ಭಗಳಲ್ಲಿ ಅವರಿಗೆ ಅವಕಾಶ ಸಿಗದೇ ಇರೋದ್ರಿಂದ ಈಗ 5ನೇ ದಿವಸವೋ 7ನೇ ದಿವಸವೋ 9ನೇ ದಿವಸವೋ ನೋಡಿ, ಇವರ ತಂದೆಯವರು ಲಕ್ಷ್ಮೀನಾರಾಯಣ ಶರ್ಮಾನವರು, ಅವರು ಎಷ್ಟು ವಿದ್ವಾಂಸರು ಅಂದರೆ ಅವರು ಬದುಕಿನುದ್ದಕ್ಕೂ ಅವರು ಆಚಾರ ಅನುಷ್ಠಾನಕ್ಕೆ ಬೆಲೆ ಕೊಟ್ಟವರು.
ಹ್ಮ್ ಹ್ಮ್ ಹ್ಮ್
ಅವರು ಬೆಳಗ್ಗೆ ಒಂದು ಸುಮಾರು 10 ಗಂಟೆಗೋ ಏನೋ ಹೋಗಿದ್ದು ಅನಿಸುತ್ತೆ. ಶರೀರವನ್ನು ಮೃತರಾದ ಮೇಲೆ 12 ಗಂಟೆಗಳ ಒಳಗೆ ದಹನ ಮಾಡಬೇಕು ಅಂತ ಗರುಡ ಪುರಾಣದಲ್ಲೂ ಹೇಳ್ತಾನೆ.
ಓಕೆ.
10ರಿಂದ 12 ಗಂಟೆ ಒಳಗೆ ದಹನ ಕಾರ್ಯ ಮುಗಿದೋಗ್ಬೇಕು.
ಹ್ಮ್ ಹ್ಮ್
ಆಮೇಲೆ ಒಂದು ಶರೀರವನ್ನು ನಾಳೆ ನನ್ನ ಮಗ ಆ ಊರಿಂದ ಬರಬೇಕು, ಆ ಹೊರದೇಶದಿಂದ ಬರಬೇಕು ಅಂತ ಇಟ್ಕೊಂಡ್ರೆ ಆ ಶರೀರಕ್ಕೆ ಪರ್ಯುಷಿತ ಅಂತ ಕರೀತಾರೆ.
ಹ್ಮ್ ಹ್ಮ್ ಹ್ಮ್
ಈ ತಂಗಳು ಅಂತ ನಾವೇನು ಹೇಳ್ತೀವಿ ಕನ್ನಡದಲ್ಲಿ, ತಂಗಳ ಪದಾರ್ಥಗಳನ್ನು ನಾವು ಹವಿಸ್ಸಾಗಿ ಹೋಮಗಳಿಗೆ ಅರ್ಪಿಸ್ತೀವ?
ಹ್ಮ್ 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 ಇಲ್ಲ.
ಇವತ್ತು ಮಾಡಿರೋ ಅನ್ನವನ್ನು ತೊಗೊಂಡೋಗಿ ನಾಳೆ ಹೋಮ ಮಾಡಿದ ಮನೇಲಿ ಅದನ್ನು ಹಾಕ್ತೀವ?
ಹ್ಮ್
ಆ ತೀರ ಶರೀರವನ್ನು ಪರ್ಯುಷಿತವಾಗಿ ಮಾಡಬಾರ್ದು. ಅವತ್ತು ಏನಾದರೂ ಆತ ಮೃತನಾದರೆ, ಸೂರ್ಯಾಸ್ತವಾದ್ಮೇಲೆ ಮೃತನಾದರೆ ಏನು ಮಾಡೋಕ್ಕಾಗಲ್ಲ, ಆದರೆ ಮಾರನೇ ದಿವಸವೇ ಮಾಡಿ ಅಂತ ಹೇಳಿದ್ದಾರೆ.
ಹ್ಮ್
ಸೂರ್ಯಾಸ್ತಕ್ಕೆ ಮುಂಚೆ ಆತ ಮೃತನಾದರೆ ಆದಷ್ಟು ಸೂರ್ಯಾಸ್ತದ ಒಳಗೆ ಆತನನ್ನು ದಹನ ಮಾಡಿ, ಒಂದು ಸ್ವಲ್ಪ ವ್ಯತ್ಯಾಸವಾದರೂ ಸಹ ಮೊದಲನೇ ಯಾಮದಲ್ಲಿ ಅದು ದಹನವನ್ನು ಮುಗಿಸಿ ಅವರು 12 ಗಂಟೆ ಒಳಗೆ ದಹನ ಆಗೋಯ್ತು. ಅಷ್ಟು ಆಚಾರ ಅನುಷ್ಠಾನ ಇಟ್ಕೊಂಡವರು.
ಅಂದ್ರೆ ಸತ್ತು ಒಂದು 6 ಗಂಟೆ ಒಳಗಡೆ ದಹನ ಮಾಡಬೇಕು.
ಅಂತೆ 10 to 12 hours, after 3 hours, 3 ಗಂಟೆಯ ನಂತರ 10-12 ಗಂಟೆಯ ಒಳಗೆ ಶರೀರವನ್ನು ದಹನ ಮಾಡೋ, ಇಲ್ಲದಿದ್ದರೆ ಆ ಸಮಿತ್ತು ಅನ್ನೋ ಶರೀರ ಅಗ್ನಿಗೆ ಅರ್ಪಿಸುವುದಕ್ಕೆ ಅರ್ಹವಾಗಿರುವುದಿಲ್ಲ.
10 to 12 hours ಒಳಗಡೆ, after 3. Okay. ಹ್ಮ್ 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 ಹ್ಮ್
ಆದರೂ ಸಹ ಪಂಚಗೌಜಾರಿಗಳನ್ನು ಪ್ರೋಕ್ಷಣೆ ಮಾಡಿ ದಹನವನ್ನು ಮಾಡೋ ಒಂದು ಪದ್ಧತಿ ಇದೆ.
ಹ್ಮ್
ಅದು ಅಷ್ಟು ಸೂಕ್ತವಲ್ಲ ಅಂತ ಧರ್ಮಶಾಸ್ತ್ರದಲ್ಲೂ ಹೇಳುತ್ತೆ, ಗರುಡ ಪುರಾಣದಲ್ಲೂ ಹೇಳುತ್ತೆ. ದಶಗಾತ್ರ ಶರೀರ ಅಂದರೆ 10 ದಿವಸಗಳು ಪಿಂಡ ಪ್ರದಾನಗಳ ನಂತರ ಯಾತನಾ ಶರೀರ ಸೃಷ್ಟಿಯಾಗುತ್ತೆ. ಆಮೇಲೆ 11ನೇ ದಿವಸ ಅದಕ್ಕೆ ಏಕಾಹ ಅಂತ ಮಾಡ್ತಾರೆ.
ಹ್ಮ್ ಹ್ಮ್
ಏಕಾಹ ಅಂದರೆ ಏನು ಅಂದರೆ, ನಮ್ಮಲ್ಲಿ ವೈದಿಕ ಸಂಪ್ರದಾಯದಲ್ಲಿ ಒಬ್ಬನನ್ನು ವಿಪ್ರ ಬ್ರಾಹ್ಮಣನ ಕರೆದು ಅವನು ಅವತ್ತಿನ ಬೆಳಗ್ಗೆ ಅವನಿಗೆ ಆಹ್ವಾನವನ್ನು ಕೊಟ್ಟು ಇಂಥ ಶ್ರಾದ್ದಕ್ಕೆ ಬಾ ಅಂತ ಹೇಳಿ ಅವನನ್ನು ಪಶ್ಚಿಮಾಭಿಮುಖವಾಗಿ ಕೂಡಿಸಿ ಮಾಡುವಂತಹ ಒಂದು ಏಕೋದ್ದಿಷ್ಟ ಶ್ರಾದ್ದ ಅಂತಿದೆ. ಅದಕ್ಕೆ ಸಾಮಾನ್ಯವಾಗಿ ಶ್ರಾದ್ದ ಅಂತ ಮಾಡಿದ್ರೆ ನಮ್ಮಲ್ಲಿ 2-3 ಜನ ಬ್ರಾಹ್ಮಣರು ಅಂತ ಬರ್ತಾರೆ, ಭೋಜನದ ವ್ಯವಸ್ಥೆ ಅದಕ್ಕೆಲ್ಲ ಇರುತ್ತೆ. ಆದರೆ ಇಲ್ಲಿಗೆ ಒಬ್ಬನೇ ಏಕೋದ್ದಿಷ್ಟ ಶ್ರಾದ್ದ, ಒಬ್ಬನೇ ಬ್ರಾಹ್ಮಣ, ಅದು ಪಶ್ಚಿಮಾಭಿಮುಖವಾಗಿ ಕೂತ್ಕೊಂಡು ಮಾಡುವಂತಹ ಶ್ರಾದ್ದ ಒಂದೇ ಪಿಂಡ ಪ್ರಧಾನವಾಗಿರುತ್ತೆ. ಆ ಪಿಂಡ ಪ್ರಧಾನ ಅಲ್ಲಿ ಆತನಿಗೆ ತೃಪ್ತಿಯಾಗುವಷ್ಟು ಭೋಜನವನ್ನು ಬಡಿಸಿ, ಅಥವಾ ಆತನ ಮುಂದೆ ಇಟ್ಬಿಟ್ರೆ ಆತನೇ ಬಡಿಸ್ಕೊಂಡು ಊಟ ಮಾಡ್ಬೋದು ಅಂತ ಸಹ ಇದೆ ಆ ಒಂದು ಶ್ರಾದ್ದಕ್ಕೆ ಮಾತ್ರ.
ಹ್ಮ್ ಹ್ಮ್
ಅದೇ ಆ ಶ್ರಾದ್ದದಲ್ಲಿ ಕೂತು ಕೂತು ಕೂತಂತಹ ಬ್ರಾಹ್ಮಣನಿಗೆ ಪ್ರಾಯಶ್ಚಿತ್ತಗಳನ್ನು ಹೇಳಿದ್ದಾರೆ.
ಹ್ಮ್
ತೀರ್ಥಕ್ಷೇತ್ರಕ್ಕೆ ಹೋಗೋ, ತೀರ್ಥ ಸ್ನಾನವನ್ನು ಮಾಡೋ, 1 ಲಕ್ಷ ಗಾಯತ್ರಿಯನ್ನೇ ಮಾಡೋ, 1 ವರ್ಷದವರೆಗೆ ಬೇರೆ ಎಲ್ಲೋ ಯಾರ ಮನೆಗೋ ನೀನು ಶ್ರಾದ್ದ ಭೋಜನಕ್ಕೆ ಹೋಗಬೇಡ. ಅಷ್ಟರವರೆಗೂ ಅವನ ಸಂಸಾರ ನಿರ್ವಹಣೆ ಮಾಡೋರು ಯಾರಿದ್ದಾರೆ? ಅಷ್ಟು ಖರ್ಚು ವೆಚ್ಚ ಈತ ಭರಿಸಬೇಕಾಗುತ್ತೆ ಖರ್ಚು ಮಾಡಿದವನು.
ಹ್ಮ್
ಅದಕ್ಕೋಸ್ಕರ ಏನು ಮಾಡ್ತೀವಿ ಅಂದರೆ ಆದಷ್ಟು ಅಗ್ನಿನಲ್ಲೇ ಆ ಶ್ರಾದ್ದವನ್ನು ಮುಗಿಸ್ಬಿಡ್ತೀವಿ. ಅದಕ್ಕೆ ಅಗ್ನವು ಆದ್ಯಕೋದಿಷ್ಟ ಶ್ರಾದ್ದ ಅಂತ.
ಹ್ಮ್
ಅಗ್ನಿಯಲ್ಲೇ ಮೊದಲನೇ ಮಾಸಿಕವನ್ನು ಮುಗಿಸ್ಬಿಟ್ರಿ. ಅಗ್ನಿ ಹೇಗಿದ್ದರೂ ಬ್ರಾಹ್ಮಣ, ಅವನಿಗೆ ಹವಿಸ್ಸನ್ನು ಅರ್ಪಿಸಿ ಪಿಂಡ ಪ್ರದಾನವನ್ನು ಮಾಡಿ ಆ ಶ್ರಾದ್ದವನ್ನು ಮುಗಿಸುವಂಥ ಪದ್ಧತಿನೇ ಈಗ ಹೆಚ್ಚಿನ ಚಾಲ್ತಿಯಲ್ಲಿ ಇರೋದು ಅಂತ ಹೇಳ್ಬೋದು.
ಹ್ಮ್
ಆಮೇಲೆ ಮಾರನೇ ದಿವಸ ಸಪಿಂಡೀಕರಣ ಅಂತ ಮಾಡ್ತಾರೆ, 12ನೇ ದಿವಸ.
12ನೇ ದಿವಸ.
ಆ ಸಪಿಂಡೀಕರಣವನ್ನು ಮಾಡೋದಕ್ಕೆ 1 ವರ್ಷ ಕಾಲ ಅವಕಾಶ ಕೊಟ್ಟಿದ್ದಾನೆ.
ಹ್ಮ್
ಅದೇನು 12ನೇ ದಿವಸನೇ ಮಾಡಬೇಕು ಅಂತೇನಿಲ್ಲ. ವರ್ಷಾಂತೆ ಕರ್ತವ್ಯಂ ಸಪಿಂಡೀಕರಣಂ ಸಹ ಹೇಳಿದ್ದಾನೆ. ವತ್ಸರಾಂತೆ ಕರ್ತವ್ಯಂ, ವರ್ಷದ ಕೊನೆಯಲ್ಲೇ ಮೃತತಿಥಿಯಲ್ಲೇ ನೀನು ಸಪಿಂಡೀಕರಣವನ್ನು ಮಾಡು ಅಂತ ಹೇಳ್ತಾನೆ.
ಹ್ಮ್
ಅದನ್ನೇ ಅದೇ ಮೊದಲನೇ ವರ್ಷ ಶ್ರಾದ್ದವಾಗುತ್ತೆ, ತಿಥಿ ಆಗುತ್ತೆ ಅಂತ ಸಹ ಹೇಳಿದ್ದಾನೆ. ಆದರೆ ಆ ಸಪಿಂಡೀಕರಣ ಮಾಡೋವರೆಗೂ ಆ ಕರ್ತನಿಗೆ ಸೂತಕ ಹಾಗೇ ಇರುತ್ತೆ, ಹೋಗೋದಿಲ್ಲ.
ಓಕೆ.
ಆದ ಕಾರಣ ಏನು ಮಾಡ್ತಾರೆ ಅಂದರೆ 12ನೇ ದಿವಸವೇ ಸಪಿಂಡೀಕರಣವನ್ನು ಮಾಡುವಂಥ ಋಷಿಗಳು ಅವರು ಒಂದು ಅನುಜ್ಞೆ ಕೊಟ್ಟಿರೋದ್ರಿಂದ, ಯಾಕೆ ಅಂದರೆ 1 ವರ್ಷದವರೆಗೂ ಈ ಕರ್ತನಿಗೆ ಆಯಸ್ಸು ಅನ್ನೋದು ಗ್ಯಾರಂಟಿ ಇಲ್ಲ.
ಹ್ಮ್
ಮಾಡೋನಿಗೆ ನಾಳೆ ಹೆಚ್ಚು ಕಡಿಮೆ ಆಗೋದ್ರೆ ಆತನಿಗೆ ಸಪಿಂಡೀಕರಣವಲ್ಲೇ ಇಲ್ಲದೇನೆ ಆತನಿಗೆ ಬೇರೆ ಮಾರ್ಗ ಇಲ್ಲದೇನೆ ಆ ಕೆಲಸ ಹಾಗೆ ನಿಂತು ಹೋಗಿ ಅವನ ಪಿತೃಗಣಕ್ಕೆ ಸೇರಿಕೊಳ್ಳದೆ ತೊಂದರೆ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಸಪಿಂಡೀಕರಣವನ್ನು ಋಷಿಗಳು 12ನೇ ದಿವಸವೇ ಮಾಡು.
ಹೌದು, ಕರೆಕ್ಟ್. ಹ್ಮ್ ಹ್ಮ್ ದಿವಸ ಮಾಡು. ಓಕೆ.
ಸಪಿಂಡೀಕರಣ ಅಂದ್ರೇನು? ಗತಿಸಿದಂಥ ವ್ಯಕ್ತಿಯನ್ನು ಆ ಪ್ರೇತ ರೂಪ ಹಾಗೇ ಇರುತ್ತೆ. ಆ ಪ್ರೇತ ರೂಪವನ್ನು ಅವರ ಹಿರಿಯರು, ಅವ್ರ ತಂದೆ ತಾತ ಮುತ್ತಾತ, ಇಲ್ಲ ಹೆಂಗಸಾಗಿದ್ದರೆ ಅವರತ್ತೆ ಅವರತ್ತೆ ಅವ್ರ ಜೊತೆ ಸಂಯೋಜನೆ ಮಾಡುವುದು.
ಹ್ಮ್ ಹ್ಮ್
ಈ ಪ್ರೇತ ಪಿಂಡವನ್ನು ಪಿತೃಪಿಂಡದ ಜೊತೆ ಸೇರಿಸೋದೇ ಸಪಿಂಡೀಕರಣ.
ಓಕೆ.
ಇದು ಮಾಡೋದ್ರಿಂದ ಅವತ್ತಿಗೆ ಆ ಪ್ರೇತ ರೂಪ ಕಳೆದು ಪಿತೃರೂಪ ಪ್ರಾಪ್ತಿಯಾಗಿ ಆತನಿಗೆ ಒಂದು ದೈವತ್ವ ಅನ್ನೋದು ಬರುತ್ತೆ, ಇಲ್ಲ ಪ್ರೇತತ್ವ ಅನ್ನೋದು ಹಾಗೆ ಉಳ್ಕೊಂಡಿರುತ್ತೆ ಅಂತ ಹೇಳ್ತಾರೆ.
ಹ್ಮ್
ಈ 12 ಸಪಿಂಡೀಕರಣವಾದ ನಂತರ 13ನೇ ದಿವಸ ಮಾಸಿಕ ಮಾಡೋ ಪದ್ಧತಿ ಇದೆ.
ಹ್ಮ್ ಮಾ ಹೌದು.
ಮಾಸಿಕ ಅಂದರೆ ಎಲ್ಲರನ್ನು ಕರೆದು ಅವತ್ತು ಒಂದು ಶ್ರಾದ್ದವನ್ನು ಮಾಡಿ ಪಿಂಡ ಪ್ರದಾನಾದಿಗಳನ್ನು ಮಾಡಿ ಎಲ್ಲರಿಗೂ ನಮಸ್ಕಾರ ಮಾಡೋಕ್ಕೆ ಹೇಳಿ ಅವತ್ತು ಒಂದು ಸಂತರ್ಪಣೆ ಭೋಜನ ವ್ಯವಸ್ಥೆ ಇರುತ್ತೆ. ಆಮೇಲೆ 14ನೇ ದಿವಸ ಮಾಡೋ ಸಂಪ್ರದಾಯವೂ ನಮ್ಮಲ್ಲಿದೆ.
ಹ್ಮ್ ಹ್ಮ್
ಅದು ವೈಕುಂಠ ಸಮಾರಾಧನೆ.
ಹ್ಮ್
ಇಷ್ಟು ದಿನ ಮಾಡಿರೋ ಕರ್ಮಗಳಲ್ಲಿ ಕಾರ್ಯಗಳಲ್ಲಿ ಲೋಪವಾಗಿದ್ದರೆ ಅದು ಹೇಗೆ ಪರಿಹಾರವಾಗುತ್ತಪ್ಪ? ನಮ್ಗೆ ಗೊತ್ತಿಲ್ಲದೆ ನಾವು ಪುರೋಹಿತರು ಏನೋ ತಪ್ಪು ಮಾಡಿರಬಹುದು, ಯಾವುದೋ ಒಂದು ಮಂತ್ರಲೋಪ ಆಗಿರ್ಬೋದು, ತಂತ್ರಲೋಪ ಆಗಿರ್ಬೋದು, ಕರ್ಮಲೋಪ ಆಗಿರ್ಬೋದು, ದ್ರವ್ಯಲೋಪ ಆಗಿರಬಹುದು.
ಹ್ಮ್ ಹ್ಮ್ ಹ್ಮ್
ಆ ಒಂದು ನಿವೃತ್ತಿಗಾಗಿ 14ನೇ ದಿವಸ ಅಥವಾ 13ನೇ ದಿವಸ ಮಾಡೋ ಸಂಪ್ರದಾಯವೂ ಇದೆ.
ಹ್ಮ್
ವೈಕುಂಠ ಸಮಾರಾಧನೆಯನ್ನು ಮಾಡು. ನಮ್ಮಲ್ಲೇ ಅವತ್ತಿನ ದಿನ ಒಂದಷ್ಟು ಬಂಧು ಬಳಗ, ಒಂದಷ್ಟು ಜನ ವೇದ ವಿದ್ವಾಂಸರನ್ನೆಲ್ಲ ಕರೆಸಿ ವೇದ ಪಾರಾಯಣವನ್ನು ಮಾಡಿ ಅವರಿಗೆಲ್ಲ ಭೋಜನಾದಿಗಳನ್ನು ವ್ಯವಸ್ಥೆ ಮಾಡಿ ಅವತ್ತು ಎಲ್ಲ ದಾನಾದಿಗಳನ್ನು ಸಹ ಕೊಡೋ ಒಂದು ಪದ್ಧತಿ ಸಹ ಇದೆ.
ಹ್ಮ್ ಇದೆ ಇದೆ ಇದೆ.
ಈ ರೀತಿ ಮಾಡೋದ್ರಿಂದ ಆತನಿಗೆ ಮುಕ್ತಿ.
ಹ್ಮ್
ಆಮೇಲೆ ಪ್ರತಿ ತಿಂಗಳು ಮಾಸಿಕಾರ್ಯಗಳನ್ನು ಹೇಳಿದ್ದಾನೆ.
ಹ್ಮ್
16 ಮಾಸಿಕಗಳು, 16 ಪಟ್ಟಣಗಳಲ್ಲಿ ಪ್ರವೇಶ ಮಾಡ್ತಾರಲ್ಲ, ಪುರಪ್ರವೇಶ ಮಾಡ್ತಾನಲ್ಲ, ಒಂದೊಂದು ಮಾಸಿಕದಲ್ಲೂ ಇಲ್ಲಿ ಕೊಟ್ಟಂತಹ ಪಿಂಡಾದಿಗಳನ್ನು ಸ್ವೀಕರಿಸಿ ಮುಂದಿನ ನೆಕ್ಸ್ಟ್ ಸ್ಟಾಪ್ಗೆ ಆ ಥರ ಪ್ರಯಾಣ ಬಳಸ್ತಾನೆ ಅಂತ ಸಹ ಹೇಳಿ.
ಹ್ಮ್ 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 ಓಕೆ.
ಈತ ವರ್ಷ ಪೂರ್ತಿ ಎಲ್ಲ ಮಾಸಿಕಗಳನ್ನು ಮಾಡಿದ ನಂತರ ವರ್ಷದ ಕೊನೆಯಲ್ಲಿ ನಾಳೆ ವರ್ಷಾಬ್ಧಿಕ ಅನ್ನುವ ಹಿಂದಿನ ದಿವಸ ಮಾಡುವಂತಹ ಒಂದು ಅಬ್ಧಿ ವಿಮೋಕ ಶ್ರಾದ್ದ ಅಂತಿದೆ. ಅವತ್ತಿನ ದಿವಸ ಆತನಿಗೆ ಈ ಯಾತನಾ ಶರೀರ ನಿವೃತ್ತಿಯಾಗಿ ಭೋಗ ಶರೀರ ಅನ್ನೋದು ಪ್ರಾಪ್ತಿಯಾಗುತ್ತೆ.
ಅಂದ್ರೆ ಒಂದು ವರ್ಷ ಆದ್ಮೇಲೆ
ಭೋಗ ಶರೀರ, ನಿಜವಾದ ಒಂದು ಶರೀರವನ್ನು ಪಡೆದು ಆತ ನಿಜವಾಗಲೂ ಪುಣ್ಯವಂತನಾಗಿದ್ದರೆ ಆ ಪುಣ್ಯ ಕ್ಷಯ ಆಗೋವರೆಗೂ ಸ್ವರ್ಗಲೋಕಗಳಲ್ಲಿ ಇದ್ದು, ಆ ಪುಣ್ಯ ಕ್ಷೀಣವಾದ ಮೇಲೆ ಪುನಃ ಮರ್ತ್ಯಲೋಕಕ್ಕೆ ಭೂಲೋಕಕ್ಕೆ ಬರಲೇಬೇಕು, ಇನ್ನೊಂದು ಜನ್ಮವನ್ನು ಪಡೀಲೇಬೇಕು.
ಹ್ಮ್ ಹ್ಮ್
ಪುಣ್ಯವನ್ನು ಮಾಡಿದರೆ ಭಾಗ್ಯವಂತರ ಮನೆಯಲ್ಲಿ ಜನಿಸುತ್ತಾನೆ, ಯಶೋವಂತರ ಮನೆಯಲ್ಲಿ ಜನಿಸುತ್ತಾನೆ, ಸಂಸ್ಕಾರವಂತರ ಮನೆಯಲ್ಲಿ ಜನಿಸುತ್ತಾನೆ, ಆಚಾರವಂತರ ಮನೆಯಲ್ಲಿ ಆ ಜನ್ಮವನ್ನು ಪಡೀತಾನೆ.
ಹ್ಮ್
ಇಲ್ಲ ಅಂದರೆ ಅವನ ಪಾಪ ಪುಣ್ಯಗಳ ಕರ್ಮಾನುಸಾರ ಯಾವ ಯೋನಿಯಲ್ಲಿ ಆತ ಜನ್ಮ ಪಡಿತಾನೆ ಎಂದು ಹೇಳೋದಕ್ಕಾಗೋದಿಲ್ಲ.
ಹ್ಮ್ ಹ್ಮ್
ಇಷ್ಟೆಲ್ಲ ನಾವು ಹೇಳ್ತೀವಲ್ಲ, ಆಮೇಲೆ ಪ್ರಾಣಿ ಪಕ್ಷಿಗಳು ಹೇಗೆ ಹೋಗುತ್ತೆ ನರಕಾದಿಗಳಿಗೆ ಸ್ವರ್ಗಾದಿಗಳಿಗೆ ಅನ್ನೋ ಪ್ರಶ್ನೆ ನಿಮ್ಗೆ ಉದ್ಭವ ಆಗಬಹುದು.
ಹ್ಮ್ ಹ್ಮ್ ಹ್ಮ್
ಪ್ರಾಣಿ ಪಕ್ಷಿಗಳಿಗೆ ಗರುಡ ಪುರಾಣದಲ್ಲೇ ಹೇಳ್ತಾನೆ, ಅದಕ್ಕೆ ಸ್ವರ್ಗ ನರಕಗಳಿಲ್ಲ. ಯಾವುದೋ ಒಂದು ಕ್ರಿಮಿ ಕೀಟ ಅದು ಪ್ರಾಣ ಬಿಟ್ಟ ತಕ್ಷಣ ವಾಯು ರೂಪದಲ್ಲಿ ಇನ್ನೊಂದು ಶರೀರವನ್ನು ಪ್ರವೇಶ ಮಾಡಿಬಿಡುತ್ತೆ ಅಷ್ಟೇ. ಎಷ್ಟೋ ಎಷ್ಟೋ 84 ಲಕ್ಷ ಜೀವರಾಶಿಗಳಲ್ಲಿ ಶ್ರೇಷ್ಠವಾದ ಜನ್ಮ ಅಂದರೆ ಮನುಷ್ಯ ಜನ್ಮ.
ಹ್ಮ್ ಹ್ಮ್
ಅದು ಅಷ್ಟು ಇದೇ ಥರ ಎಷ್ಟೋ ಯೋನಿಗಳಲ್ಲಿ ಪ್ರವೇಶ ಮಾಡಿ ಪಶು ಪಕ್ಷಿಗಳಾಗಿ ಜನಿಸಿ ಕೊನೆಗೆ ಎಷ್ಟೋ 80 ಲಕ್ಷಾಂತರ ವರ್ಷ ಕಳೆದ ಮೇಲೆ ಮನುಷ್ಯ ಜನ್ಮವನ್ನು ಪಡೆಯುತ್ತೆ ಅಂತ ಗರುಡ ಪುರಾಣದಲ್ಲಿ.
ಹ್ಮ್ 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 ಹ್ಮ್.
ಇವಾಗ ಪ್ರಾಣಿ ಅಂದರೆ ನೀವು ಹೇಳಿದ್ರೆ ಇವಾಗ ಯಾವುದೋ ಒಂದು ನಾಯಿನೋ ಹಸುನೋ ಇಲ್ಲ ಯಾವ್ದು ಎಲ್ಲದಕ್ಕೂ ಅದೇ ಒಂದು ಪ್ರೊಸೀಜರ್.
ಎಲ್ಲದಕ್ಕೂ ಒಂದೇ.
ಆಗ್ಲಾ.
ಆ ನಾಯಿನ ಸ್ವರ್ಗಕ್ಕೆ ಕರ್ಕೊಂಡು ಹೋಗ್ತಾರಾ? ನಾಯಿಗಳನ್ನ ಯಮದೂತರೇನಾದರೂ ಪ್ರಯಾಣ ಅವೆಲ್ಲ ಇಲ್ಲ. ಬರೀ ಮನುಷ್ಯರಿಗೆ ಸಂಬಂಧಪಟ್ಟ ವಿಚಾರ ಗರುಡಪುರಾಣದಲ್ಲಿರೋದು.
ಹ್ಮ್
ಏನಪ್ಪ ಹಸು ಸತ್ತೋಯ್ತಲ್ಲ, ಅದನ್ನು ಯಮದೂತರು ಬಂದು ಕರ್ಕೊಂಡು ಹೋಗ್ತಾರೆ?
ಹ್ಮ್ ಹ್ಮ್.
ಖಂಡಿತ ಕರ್ಕೊಂಡು ಹೋಗೋದಿಲ್ಲ.
ಓ,
ಅದಕ್ಕೆ ಇನ್ನೊಂದು ಜನ್ಮವನ್ನು ಇಮಿಡಿಯೇಟಾಗಿ ತಕ್ಷಣ ಇನ್ನೊಂದು ಗರ್ಭವನ್ನು ಪ್ರವೇಶ ಮಾಡಿಬಿಡುತ್ತೆ ಅಂತ ಹೇಳ್ತಾರೆ.
ಇಮಿಡಿಯೇಟ್ ಬಂದ್ಬಿಡುತ್ತೆ. ಹ್ಮ್.
ಆದ ಕಾರಣ ಮನುಷ್ಯನಿಗೆ ಇಷ್ಟೊಂದು ಕರ್ಮಗಳನ್ನು, ವಿಧಿಗಳನ್ನು ವಿಧಿಸಿದ್ದಾರೆ.
ಇದು ಸತ್ತ ಮೇಲೆ 13 ದಿವಸ ಒಂದು ಕಾರ್ಯ ಮಾಡಿದ್ಮೇಲೆ ಅವ್ರಿಗೆ ಒಂದು ಯಾತನ ಶರೀರ ಬಂದು ಅವರು ಪಟ್ಟಣಗಳಿಗೆ ಹೋಗ್ತಾರೆ ಅಂತ ಹೇಳಿದ್ರೆ, ಸೊ ಯಮ ಭಟ್ರು ಅವ್ರ ಜೊತೆನೆ ಇರ್ತಾರ? ಸತ್ತಿ ಹೊರ ಬಂದಿದ ತಕ್ಷಣನೇ ಹೊರ ಅವ್ರ ಜೊತೆನೆ ಇರ್ತಾರ?
ಇಲ್ಲ, ಅದಕ್ಕೂ ಹೇಳ್ತಾನೆ. ಈಗ ಈ ಲೋಕದಿಂದ, ಇಹಲೋಕದಿಂದ ಪಿತೃಲೋಕಕ್ಕೆ ಎಷ್ಟು ದೂರ ಇದೆ ಅನ್ನೋ ಪ್ರಶ್ನೆ ಬಂದಾಗ ಗರುಡ ಪುರಾಣದಲ್ಲಿ ಹೇಳ್ತಾನೆ, ಭಾಗವತದಲ್ಲಿ ಹೇಳ್ತಾನೆ, 86,000 ಯೋಜನ.
ಹ್ಮ್ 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 ಹ್ಮ್
ಏನಪ್ಪ, ಈ ಲೋಕದಿಂದ ಆ ಲೋಕಕ್ಕೆ ಪ್ರಯಾಣ ಮಾಡೋದಕ್ಕೆ ಭಾಗವತದಲ್ಲಿ ಒಂದು ಕಡೆ 86,000 ಯೋಜನ ಅಂತ ಹೇಳಿದರೆ, ಇನ್ನೊಂದು ಮಹಾಭಾರತದಲ್ಲಿ ಬರತಕ್ಕಂತಹ ಅನುಶಾಸನ ಪರ್ವದಲ್ಲಿ 99,000 ಯೋಜನ.
ಹ್ಮ್ ಹ್ಮ್ ಹ್ಮ್
ದೂರ ಪ್ರಯಾಣವನ್ನು ಕೇವಲ 2-3 ಮುಹೂರ್ತಗಳಲ್ಲಿ ಪ್ರಯಾಣ ಮಾಡ್ತಾನಂತೆ.
ಹ್ಮ್ ಹ್ಮ್.
2-3 ಮುಹೂರ್ತ ಅಂದರೆ ಎಷ್ಟು? ಒಂದು ಮುಹೂರ್ತ ಅಂದರೆ ಒಂದು ಸಾಧಾರಣವಾಗಿ ಒಂದು 45 ನಿಮಿಷ ಅಂತ ನಮ್ಮ ಈ ಲೋಕದ ಒಂದು ಕಾಲಮಾನ.
ಈ ಲೋಕಲ್. ಹ್ಮ್
ಆ ಲೋಕದ ಕಾಲಮಾನದಲ್ಲಿ ಕೇವಲ 2-3 ಮುಹೂರ್ತ ಅಂತ ಹೇಳ್ತಾನೆ. ಅಷ್ಟು ಬೇಗ ಪ್ರಯಾಣ ಮಾಡ್ತಾನೆ.
ಹ್ಮ್ ಹ್ಮ್. ಅಂದ್ರೆ ಇಲ್ಲಿಗೆ ಎಷ್ಟು ಸಮಯ ಆಗಿರುತ್ತೆ?
ಕಾಲಮಾನಕ್ಕೆ ಇಲ್ಲಿಗೆ ನಮಗೆ ನೋಡಿ, ವರ್ಷಕ್ಕೊಂದ್ಸಲ ನಾವು ಶ್ರಾದ್ದವನ್ನು ಮಾಡ್ತೀವಿ, ತಿಥಿಯನ್ನು ಮಾಡ್ತೀವಿ.
ಒಂದು ವರ್ಷ. ಹ್ಮ್
ನಮಗೆ 365 ದಿವಸ, ಪಿತೃಗಳಿಗೆ ಒಂದು ದಿವಸ.
ಹ್ಮ್
ಕಾಲಮಾನ ನೋಡಿ ವ್ಯತ್ಯಾಸ ಇದೆ.
ಹ್ಮ್
ಏನಪ್ಪ ವರ್ಷಕ್ಕೊಂದ್ಸಲ ಮಾಡ್ತಾರಲ್ಲ ಅಂದರೆ, ಕಾಲಮಾನದಲ್ಲಿ ನಮಗೆ 365 ದಿವಸ, ಅವರಿಗೆ ಒಂದು ದಿವಸ.
ಹ್ಮ್. ಒಂದು ದಿವಸ.